ನಮಸ್ಕಾರ ಸ್ನೇಹಿತರೆ, welcome to Job Notification. ನೋಡಿ ಸ್ನೇಹಿತರೆ, wAPCOS ಲಿಮಿಟೆಡ್ ಅಂದರೆ ಇದು ಕರ್ನಾಟಕದಲ್ಲಿ ಈ ಒಂದು ಹುದ್ದೆಗಳಿರೋದು. ನೋಡಿ, Rural Drinking Water Supply and Sanitation Department, Udupi ಮತ್ತು ವಿಜಯಪುರ ಡಿವಿಷನ್, ಕರ್ನಾಟಕದಲ್ಲಿ ಈ ಒಂದು ಕಂಪ್ನಿಯಲ್ಲಿ ಕೆಲವೊಂದು ಹುದ್ದೆಗಳಿಗೆ ಕಾಲ್ ಫಾರ್ ಮಾಡಿದ್ದಾರೆ. ಇದು ಒಂದು ಹುದ್ದೆ ಬಂದು ಟೆಂಪ್ರರಿ ಬೇಸಿಸ್ ಮೇಲೆ ತೊಗೊಂಡಿರ್ತಾರೆ, ಅಂದರೆ ಕಾಂಟ್ರಾಕ್ಟ್ ಥರ ಮಾಡ್ಕೊಂಡಿರ್ತಾರೆ. ನೋಡಿ, ಫಿಕ್ಸ್ಡ್ ಟರ್ಮ್ ಇಷ್ಟು ವರ್ಷ ಅಂತ ಮಾಡ್ಕೊಂಡಿರ್ತಾರೆ. ಅದ್ರ ಮೇಲೆ ಕೆಲವೊಂದು ಹುದ್ದೆಗಳಿಗೆ ಕಾಲ್ ಫಾರ್ ಮಾಡಿದ್ದಾರೆ. ಓಕೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಹೊಸ ಚಾನಲ್ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಉಡುಪಿ ಮತ್ತು ವಿಜಯಪುರ ಇನ್ ಕರ್ನಾಟಕ ಆ ಒಂದು ಏರಿಯಾ ಪ್ಲೇಸಲ್ಲಿ ಈ ಒಂದು ಹುದ್ದೆಗಳಿಗೆ ಕಾಲ್ ಫಾರ್ ಮಾಡಿದ್ದಾರೆ. ಡೆಪ್ಯೂಟಿ ಟೀಮ್ ಲೀಡರ್ ಒಟ್ಟು ನಾಲ್ಕು ಹುದ್ದೆ ಇದೆ. ನೋಡಿದರೆ ಗ್ರ್ಯಾಜುಯೇಷನ್ ಅಥವಾ post graduate degree in civil engineering ಆಗಿರ್ತಕ್ಕಂಥವ್ರು. So ಇದಕ್ಕೆ BE ಮಾಡ್ಕೊಂಡಿರ್ತಕ್ಕಂಥ ಅಪ್ಲೈ ಮಾಡ್ಬೋದು. ರೆಸಿಡೆಂಟ್ ಪ್ರಾಜೆಕ್ಟ್ ಮ್ಯಾನೇಜರ್ ಮೂರು ಹುದ್ದೆ. ಇದರಲ್ಲೂ ಕೂಡ ಗ್ರ್ಯಾಜುಯೇಷನ್ ಅಥವಾ post graduation civil engineering, okay. ಹಾಗೆಯೇ junior mechanical design engineer. So ಇದು ಮೆಕ್ಯಾನಿಕಲ್ ಇಂಜಿನಿಯರ್ ಮಾಡ್ಕೊಂಡಿರ್ತಕ್ಕಂಥ ಅಪ್ಲೈ ಮಾಡ್ಬೋದು. ಸೀನಿಯರ್ ಎಲೆಕ್ಟ್ರಿಕಲ್ ಡಿಸೈನ್ ಇಂಜಿನಿಯರ್ ಒಂದು ಹುದ್ದೆ ಇದೆ. ಇದು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಮಾಡ್ಕೊಂಡಿರ್ತಕ್ಕಂಥ, BEನಲ್ಲಿ ಎಲೆಕ್ಟ್ರಿಕ್ ತೊಗೊಂಡಿರ್ತಾರೆ, ಅಪ್ಲೈ ಮಾಡ್ಬೋದು. Junior electrical design engineering graduation, ನೋಡಿ, ಒಂದು ಹುದ್ದೆ ಇದೆ. ಗ್ರ್ಯಾಜುಯೇಷನ್ ಅಥವಾ post graduation in electrical engineering ಮಾಡ್ಕೊಂಡಿರ್ತಕ್ಕಂಥ ಅಪ್ಲೈ ಮಾಡೋದು. ನೋಡಿ, ಎಕ್ಸ್ಪೀರಿಯನ್ಸ್ ಕೂಡ ಕೇಳಿದ್ದಾರೆ. At least 7 years of experience ಅಂತ ಕೇಳಿದ್ದಾರೆ. 7 years, 10 years, okay. Quality inspector electrical ಒಟ್ಟು ಆರು ಹುದ್ದೆಗಳಿದ್ದಾವೆ. ಇದರಲ್ಲಿ ಗ್ರ್ಯಾಜುಯೇಷನ್ ಇನ್ ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಕ್ವಾಲಿಟಿ ಇನ್ಸ್ಪೆಕ್ಟರ್ ಮೆಕ್ಯಾನಿಕಲ್ ಒಟ್ಟು ಐದು ಹುದ್ದೆ. ಇದು ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಸೈಟ್ ಇಂಜಿನಿಯರ್ ಸಿವಿಲ್ ಒಟ್ಟು ನಾಲ್ಕು ಹುದ್ದೆಗಳಿದ್ದಾವೆ. ಹಾಗೆಯೇ ಸೈಟ್ ಇಂಜಿನಿಯರ್ ಎಲೆಕ್ಟ್ರಿಕಲ್ ನಾಲ್ಕು. ನೋಡಿ, ಸೈಟ್ ಇಂಜಿನಿಯರ್ ಎಲೆಕ್ಟ್ರಿಕಲ್ ಅಂದರೆ ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. Mechanical, mechanical engineer, okay. Instrumentation control engineer, ಇದಕ್ಕೆ graduation electronic and communication instrumentation technology engineering ಆಗಿರ್ತಕ್ಕಂಥವ್ರು apply ಮಾಡ್ಬೋದು. ಓಕೆ. ಸೇಫ್ಟಿ ಎನ್ವಿರಾನ್ಮೆಂಟ್ ಆಫೀಸರ್, ಇದು graduate in any field of associate degree in safety, health and environment. ಇದರಲ್ಲಿ ಒಂದು ಫೀಲ್ಡಲ್ಲಿ ಗ್ರ್ಯಾಜುಯೇಟ್ ಮಾಡ್ಕೊಂಡಿರ್ತಕ್ಕಂಥ ಅಪ್ಲೈ ಮಾಡ್ಬೋದು. DEOs, ಡೇಟಾ ಎಂಟ್ರಿ ಆಪರೇಟರ್ಸ್ ಹುದ್ದೆಗಳು ಮೂರು ಹುದ್ದೆ ಇದೆ. PUC any degree ಕೇಳಿದರೆ, ಮಿನಿಮಮ್ 10 ಇಯರ್ಸ್ ಎಕ್ಸ್ಪೀರಿಯನ್ಸ್ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಗ್ರೂಪ್ ಡಿ ಹುದ್ದೆಗಳು ಒಟ್ಟು ನಾಲ್ಕು ಹುದ್ದೆ ಇದೆ. SLC ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಮಿನಿಮಮ್ 3 ಇಯರ್ಸ್ ಅಂತ ಕೇಳಿದ್ದಾರೆ. ವಾಕಿನ್ ಇಂಟರ್ವ್ಯೂ ಇದೆ ಇದು. ಓಕೆ, ವಾಕಿನ್ ಇಂಟರ್ವ್ಯೂ ಇದೆ. ನೋಡಿ, ಡೇಟ್ ಆಫ್ ಇಂಟರ್ವ್ಯೂ ಬಂದು 23-11-2024, ಬೆಳಗ್ಗೆ 10:30ರಿಂದ ಸಂಜೆ 4 ಗಂಟೆವರೆಗೂ.
ಇರುತ್ತೆ. ಓಕೆ, ನಿಮ್ಮ ಒಂದು CV ತೊಗೊಂಡೋಗ್ಬೇಕು. ಜೊತೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ, original documents, passport size photo, experience certificate, Aadhaar card, PAN card. Okay, one set of self attested photo copies of all the certificates. ಎಲ್ಲ ಒಂದು ಜೆರಾಕ್ಸ್ ಕಾಪಿ ತೊಗೊಂಡು ಅದಕ್ಕೆ ನಿಮ್ಮ ಸೆಲ್ಫ್ ಅಟೆಸ್ಟ್, ನಿಮ್ಮ ಸೈನ್ ಆಗಿರಬೇಕು. ಓಕೆ, ನೋಡಿ, ಇಂಟರ್ವ್ಯೂ ಲೊಕೇಶನ್ ಒಂದು WAPCOS Limited, project office, Bangalore, number 168, first floor, 18th cross, near 12th main junction, Vijayanagar, ಬೆಂಗಳೂರಲ್ಲಿ. ಓಕೆ, ಕರ್ನಾಟಕ 560040. ಈ ಒಂದು ನಿಮ್ಗೇನೇ ಡೌಟ್ಸ್ ಇತ್ತು, ಕ್ಲಾರಿಫಿಕೇಷನ್ ಬೇಕಂದರೆ www.wapcos.co.in ವೆಬ್ಸೈಟ್ಗೆ ಹೋಗಿ ಅಲ್ಲಿ /ಕರಿಯರಲ್ಲಿ ನಿಮಗೆ ಇದೆಲ್ಲ ಡೀಟೇಲ್ಸು ಸಿಗುತ್ತೆ. ಓಕೆ, ಈ ಒಂದು ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಅವ್ರಿಗೆ ಹೆಲ್ಪ್ ಆಗುತ್ತೆ. ಓಕೆ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.